ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಹೇಗಿದ್ದೀರಾ ವೀಕ್ಷಕರೇ? 2026ರವರೆಗೂ ಕೂಡ ಈ 4 ರಾಶಿಯವರಿಗೆ ರಾಹುಬಲ ಇದೆ. ಖಂಡಿತ ಬರೆದಿಟ್ಕೊಳ್ಳಿ. ಈ 4 ರಾಶಿಯವರು 2026ರವರೆಗೆ ಮಣ್ಣು ಮುಟ್ಟಿದ್ರೂ ಕೂಡ ಅದು ಚಿನ್ನವಾಗುವಂತಹ ಕಾಲ. ನೋಡಿ, 18 ತಿಂಗಳ ನಂತರ ರಾಹು ಮೇ 18ನೇ ತಾರೀಕು ಕುಂಭರಾಶಿಗೆ ಪ್ರವೇಶ ಮಾಡಾಗಿದೆ. ಹಾಗಾಗಿ ಈ ರಾಹುವಿನ ಪ್ರವೇಶ ಇದೆಯಲ್ಲ, ಇದು 2026ರವರೆಗೆ ಕುಂಭರಾಶಿಯಲ್ಲೇ ಸಂಚಾರ ಮಾಡುತ್ತೆ. ಇಂತಹ ಸಂದರ್ಭದಲ್ಲಿ ರಾಹುಗ್ರಹದ ಸಂಚಾರ ಕೆಲವೊಂದಿಷ್ಟು ರಾಶಿಯವರಿಗೆ ಅಂದರೆ 2026ರವರೆಗೆ ಒಳ್ಳೆಯ ಶುಭ ಫಲವನ್ನು ಕೊಡುತ್ತೆ. ಹಾಗಾದರೆ ಅಂತಹ ಅದೃಷ್ಟಶಾಲಿ ರಾಶಿಗಳು ಯಾವುದೆಲ್ಲ ಇದೆ ನೋಡಿ. ರಾಹುಗ್ರಹ ಮುಖ್ಯವಾಗಿ ಅಶುಭ ಪರಿಣಾಮಗಳಿಗೆ ಹೆಸರುವಾಸಿ. ಆದರೆ ಜ್ಯೋತಿಷ್ಯದ ಪ್ರಕಾರ ಒಬ್ಬ ವ್ಯಕ್ತಿಯು ರಾಹುವಿನ ಪ್ರಭಾವಕ್ಕೆ ಒಳಗಾಗಿದ್ರೆ ರಾಹುವಿನ ಸಮಸ್ಯೆಗಳು ಹೆಚ್ಚುತ್ತಲೇ ಇರುತ್ತೆ. ರಾಹುವಿನ ಪ್ರಭಾವ ಮಾನಸಿಕ ಒತ್ತಡ, ಆರ್ಥಿಕ ನಷ್ಟವನ್ನು ಎದುರಿಸುತ್ತೆ. ಆದರೆ ರಾಹುವಿನಿಂದ ಶುಭ ಪರಿಣಾಮಗಳು ಕೂಡ ಇದೆ. ರಾಹು ಯಾವಾಗ ಶುಭ ಆಗ್ತಾನೋ ಅಂತಹ ವ್ಯಕ್ತಿಯ ಎಲ್ಲ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತೆ. ನೋಡಿ, 18 ತಿಂಗಳ ಕಾಲ ರಾಹುವಿನ ಸಂಚಾರ. ಹಾಗಾಗಿ ಈ ರಾಶಿಗಳಿಗೆ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ, ಶುಭ ಫಲಿತಾಂಶಗಳನ್ನು ಕಾಣ್ತೀರಾ. ಹಾಗಾದರೆ ಅಂತಹ ರಾಶಿಗಳು ವೃಷಭ ರಾಶಿ. ನೋಡಿ, ವೃಷಭ ರಾಶಿಯವರಿಗೆ ಈ ಸಮಯ ಬಹಳ ಚೆನ್ನಾಗಿದೆ. 2026ರವರೆಗೂ ಕೂಡ ನೀವು ಮಣ್ಣು ಮುಟ್ಟಿದ್ರೂ ಚಿನ್ನ ಆಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಬಾಕಿ ಇರುವಂತಹ ಕೆಲಸಗಳೆಲ್ಲವೂ ಕೂಡ ವೃಷಭ ರಾಶಿಯವರಿಗೆ ಪೂರ್ಣ ಆಗುತ್ತೆ. ಕುಟುಂಬದ ಸಂಪೂರ್ಣ ಬೆಂಬಲ, ಕುಟುಂಬದ ಸಂಪೂರ್ಣ ಸಹಕಾರ ವೃಷಭ ರಾಶಿಯವರಿಗೆ ಸಿಗುತ್ತೆ. ಕೆಲಸ ವ್ಯವಹಾರದಲ್ಲಿ ವೃಷಭ ರಾಶಿಯವರು ಒಳ್ಳೆಯ ಯಶಸ್ಸನ್ನು ಪಡಿತೀರಾ. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುತ್ತೆ. ಉದ್ಯಮಿಗಳು ಉತ್ತಮ ಹಣವನ್ನು ಗಳಿಸ್ತೀರಾ. ಉದ್ಯೋಗಿಗಳಿಗೆ ಕೆಲಸದಲ್ಲಿ ಬಡ್ತಿ ಸಿಗುತ್ತೆ. ನಿಮ್ಮ ಸಂಬಳ ಹೆಚ್ಚಾಗತ್ತೆ. ಹಣಕಾಸಿನ ಯೋಜನೆಗಳು ಯಶಸ್ವಿಯಾಗತ್ತೆ. ಕಲಾತ್ಮಕ ಕ್ಷೇತ್ರಗಳಲ್ಲಿ ಖ್ಯಾತಿ, ಗೌರವ ಸಿಗತ್ತೆ. ಹಣಕಾಸಿನ ಲಾಭಕ್ಕಾಗಿ ಅನೇಕ ಅವಕಾಶಗಳನ್ನು ವೃಷಭ ರಾಶಿಯವರು ಪಡೀತೀರಾ. ಅವಿವಾಹಿತರು ತಮ್ಮ ಪ್ರೀತಿ ಪಾತ್ರರೊಂದಿಗೆ ಒಳ್ಳೆಯ ಸಮಯವನ್ನು ಕಳೀತೀರಾ. ವ್ಯವಹಾರದಲ್ಲಿ ಪಾಲುದಾರಿಕೆ ಪ್ರಯೋಜನವಾಗುತ್ತೆ. ಧಾರ್ಮಿಕ ಸ್ಥಳಕ್ಕೆ ಭೇಟಿ ಕೊಡ್ತೀರಾ. ಹಳೆಯ ಪ್ರಕರಣಗಳು ನಿಮ್ಮ ಪರವಾಗಿ ನಿರ್ಧಾರ ಆಗುತ್ತೆ. ಒಟ್ಟಾರೆ ರಾಹುವಿನಿಂದ ವೃಷಭ ರಾಶಿಯವರಿಗೆ ಖಂಡಿತ ಒಳ್ಳೆಯದಾಗತ್ತೆ. ಇನ್ನು ಮಿಥುನ ರಾಶಿ. ನೋಡಿ, ರಾಹುವಿನ ರಾಶಿಚಕ್ರದ ಬದಲಾವಣೆ ಅದೃಷ್ಟ ಸ್ಥಾನದಲ್ಲಿ ನಡೆಯೋದ್ರಿಂದ ಮಿಥುನ ರಾಶಿಯವರಿಗೆ ಒಳ್ಳೆಯ ಸುದ್ದಿ. 2026ರ ಒಳಗಡೆ ಒಳ್ಳೊಳ್ಳೆ ಸುದ್ದಿಗಳನ್ನು ಕೇಳ್ತೀರಾ. ವ್ಯಾಪಾರ ವ್ಯವಹಾರದಲ್ಲಿ ಪ್ರಗತಿಯಾಗತ್ತೆ. ಜೊತೆಗೆ ಹೊಸ ಆದಾಯದ ಮೂಲಗಳು ಕೂಡ ಮಿಥುನ ರಾಶಿಯವರಿಗೆ ಸೃಷ್ಟಿಯಾಗತ್ತೆ. ಕೆಲಸದ ಸ್ಥಳದಲ್ಲಿ ಕಠಿಣ ಪರಿಶ್ರಮ, ನಿಮ್ಮ ಪರಿಶ್ರಮಕ್ಕೆ ತಕ್ಕನಾದಂತಹ ಪ್ರತಿಫಲ.
ಬಾಕಿ ಇರುವಂತಹ ಕೆಲಸಗಳು ಕ್ರಮೇಣವಾಗಿ ಪೂರ್ಣಗೊಳ್ಳುತ್ತೆ. ಖಂಡಿತ ನೀವು ಲಾಭ ಪಡಿತೀರಾ. ಉದ್ಯೋಗಿಗಳಿಗೆ ಕೆಲಸದಲ್ಲಿ ಬಡ್ತಿ ಸಿಗುತ್ತೆ. ಜೀವನದಲ್ಲಿ ಮಿಥುನ ರಾಶಿಯವರಿಗೆ ಯಶಸ್ಸು ಸಿಗುತ್ತೆ. ಎಲ್ಲೋ ಒಂದಿಷ್ಟು ಹಣ ಕೊಟ್ಟು ಸಿಲ್ಕಾಕೊಂಡಿರ್ತೀರ, ಹಣ ಮರಳಿ ಪಡೆಯೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಅಂತಹ ಸಿಲ್ಕಾಕೊಂಡಂಥ ಹಣ ಮರಳಿ ಬರುತ್ತೆ. ಧಾರ್ಮಿಕ ಶುಭ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತೀರಾ. ದೇಶ ವಿದೇಶಗಳಲ್ಲಿ ಪ್ರಯಾಣ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಮಿಥುನ ರಾಶಿಯವರಿಗೆ. ಇನ್ನು ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರಿಗೆ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ ಆಗತ್ತೆ. ನೋಡಿ, ಸಾಕಷ್ಟು ವ್ಯವಹಾರಗಳನ್ನು ವಿಸ್ತರಿಸೋದಕ್ಕೆ ಒಳ್ಳೊಳ್ಳೆ ಅವಕಾಶಗಳು, ಹೊಸ ಹೊಸ ಜನರ ಸಂಪರ್ಕಗಳು ನಿಮಗೆ ಸಿಗುತ್ತೆ. ಒಂಟಿ ಜೀವನ, ವಿಶೇಷ ವ್ಯಕ್ತಿಯ ಆಗಮನ, ಒಂಟಿ ಜೀವನ ಮಾಡ್ತಾ ಇರ್ತೀರ, ಜಂಟಿಯಾಗಬೇಕು, ಒಳ್ಳೆ ಜೀವನ ಸಂಗಾತಿ ಸಿಗಬೇಕು ಅನ್ನುವಂತಹ ನಿರೀಕ್ಷೆ ಇರುತ್ತೆ. ಖಂಡಿತ 2026ರ ಒಳಗಡೆ ಕನ್ಯಾ ರಾಶಿಯವರಿಗೆ ಬೊಂಬಾಟಾಗಿದೆ. ರಾಹುವಿನಿಂದ ಬಹಳ ಚೆನ್ನಾಗಿದೆ, ತಲೆ ಕೆಡಿಸ್ಕೋಬೇಡಿ. ವಿದ್ಯಾರ್ಥಿಗಳಿಗೆ ಬಹಳ ಫಲಪ್ರದವಾಗಿದೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಎಲ್ಲೋ ಒಂದು ಕಡೆ ಹಿಂದೆ ಓದ್ತಾ ಇರ್ತೀರಾ, ಆದರೆ ನೀವು ನಿರೀಕ್ಷೆ ಮಾಡಿದಂತಹ ಫಲಿತಾಂಶ, ನಿರೀಕ್ಷೆ ಮಾಡಿದಂತಹ ಮಾರ್ಕ್ಸ್ ಬರ್ತಾ ಇರೋದಿಲ್ಲ. ಅವಿವಾಹಿತರು ಮದುವೆಗೆ ಪ್ರಯತ್ನ ಮಾಡ್ತಾ ಇರ್ತೀರಾ, ಇನ್ನೇನು ಮದುವೆ ಫಿಕ್ಸ್ ಆಗಬೇಕು, ಕಟ್ಟಾಗಿ ಹೋಗ್ತಾ ಇರುತ್ತೆ. ತಲೆ ಕೆಡಿಸ್ಕೋಬೇಡಿ. ಒಂದಷ್ಟು ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ. ಒಂದಷ್ಟು ಬ್ರಾಸ್ಲೈಟ್ಗಳಿದೆ, ಒಂದಷ್ಟು ಆ ಪರಿಹಾರಗಳನ್ನು ಮಾಡಿಕೊಂಡ್ರೆ ಖಂಡಿತ ನೀವು ಫಲಪ್ರದರಾಗ್ತೀರಾ. ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಸ್ಕೊಳ್ತೀರಾ, ಪ್ರಭಾವಿ ಜನರನ್ನು ಭೇಟಿ ಮಾಡ್ತೀರಾ, ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗತ್ತೆ, ಮಕ್ಕಳಿನಿಂದ ಸಾಕಷ್ಟು ಯಶಸ್ಸು ಸಿಗತ್ತೆ. ಇನ್ನು ಧನುರ್ರಾಶಿ ನೋಡಿ, ರಾಹುವಿನ ರಾಶಿಚಕ್ರದಲ್ಲಿನ ಬದಲಾವಣೆ ಧನುರ್ರಾಶಿಯವರಿಗೆ ಅದೃಷ್ಟ. ರಾಹು ನಿಮ್ಮ ರಾಶಿಯಿಂದ ಶೌರ್ಯ ಮತ್ತು ಧೈರ್ಯದ ಮನೆಗೆ ಸಾಕ್ತಾನೆ. ಧನುರ್ರಾಶಿಯವರಿಗೆ ಬಹಳ ಒಳ್ಳೆಯದಾಗತ್ತೆ. ನಿಮ್ಮ ಸಹೋದರರ ಸಂಪೂರ್ಣ ಬೆಂಬಲ, ದೊಡ್ಡ ಜನರ ಪರಿಚಯ ಆಗತ್ತೆ. ಉದ್ಯೋಗದಲ್ಲಿ ಬಡ್ತಿ ಪಡೆಯುವಂತಹ ಸಾಧ್ಯತೆ ಇದೆ ಧನುರಾಶಿಯವರಿಗೆ. ನಿಮ್ಮ ಕೆಲಸದಲ್ಲಿ ಮೆಚ್ಚುಗೆ ಸಿಗುತ್ತೆ. ವ್ಯಾಪಾರಿಗಳಿಗೆ ಉತ್ತಮ ಲಾಭ ಆಗತ್ತೆ. ಹೊಸ ವ್ಯಾಪಾರ ಸಂಬಂಧಗಳು ಸ್ಥಾಪನೆಯಾಗತ್ತೆ. ಹೊಸ ಆದಾಯದ ಮೂಲಗಳು ತೆರೆದುಕೊಳ್ಳುತ್ತೆ. ಆರ್ಥಿಕ ಸ್ಥಿತಿ ಕೂಡ ಬಲಗೊಳ್ಳುತ್ತೆ. ಹಾಗಾಗಿ ಈ ನಾಲ್ಕು ರಾಶಿಗಳಿದೆಯಲ್ಲ, ರಾಹುವಿನ ಸಂಪೂರ್ಣ ಬಲ. ಒಂದಷ್ಟು ಸಣ್ಣ ಪುಟ್ಟ ಪರಿಹಾರಗಳಿದೆ. ಖಂಡಿತ ಡಾಕ್ಟರ್ ಸುರೇಶ್ ಗುರೂಜಿಯವರಿಗೆ ಕರೆ ಮಾಡಿ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಬಹಳ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಮಾಡ್ಕೋಬೋದು. ನಿಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಿಂದಿದ್ದಾರಾ, ಮದುವೆ ಫಿಕ್ಸ್ ಆಗ್ತಾ ಇಲ್ವಾ, ಕುಟುಂಬದಲ್ಲಿ ಕಿರಿಕಿರಿ ಆಗ್ತಾ ಇದೆಯಾ, ಅಥವಾ ಯಾವುದೇ ಒಂದು ಬಿಸ್ನೆಸ್ ಮಾಡಬೇಕು ಆದರೆ ಬಿಸ್ನೆಸ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಕೈ ಹಿಡಿಯುತ್ತಿಲ್ಲ, ಮದುವೆ ಫಿಕ್ಸ್ ಆಗ್ತಾ ಇಲ್ಲ, ಏನು ಮಾಡೋದು, ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಅದರದ್ದೇ ಆದಂತಹ ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ಹಾಗಾಗಿ ನೀವು ನಿಮ್ಮ ಸ್ಕ್ರೀನ್ನ ಕೆಳಭಾಗದಲ್ಲಿ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.